Hi friends, welcome to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತೊಂದು ನಾನು ಆಂಧ್ರ ಸ್ಟೈಲ್ ಕರಿನ ಮಾಡಿ ತೋರಿಸ್ತಾಯಿದ್ದೀನಿ ನೋಡಿ. ಬಾಣಲಿ ಇಟ್ಕೊಂಡು ನಾನು 3-4 ಸ್ಪೂನು ಆಯಿಲ್ನ ಹಾಕ್ಕೊಂಡಿದ್ದೀನಿ, ಸನ್ಫ್ಲವರ್ ಆಯಿಲು. ಇವಾಗ 1 ಸ್ಪೂನು ಹಂಗೇ ಸಾಸಿವೆನ ಹಾಕ್ಕೊಳ್ತಾಯಿದ್ದೀನಿ. ಅದು ಚಟಪಟ ಅಂತ ಸಿಡಿಲಿ. ಮತ್ತು ಒಂದು 10 ಆಂಧ್ರ ಸ್ಟೈಲ್ ಆಗಿರೋದ್ರಿಂದ ಒಂದು 10 ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿಬಿಟ್ಟು ಅದು ಸ್ವಲ್ಪ ಅರೋಮ ಎಲ್ಲ ಇದಾಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನಾನಿವಾಗ. ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಅದೆಲ್ಲ ಸ್ವಲ್ಪ ಬೆಳ್ಳಗೆ ಕಲರ್ ಸ್ವಲ್ಪ ಚೇಂಜ್ ಆಗುತ್ತೆ. ಅದು ತುಂಬ ಸಾಫ್ಟ್ ಅಲ್ಲ, ಸ್ವಲ್ಪ ಅದರದ್ದು ಅರೋಮ ಎಲ್ಲ ಎಣ್ಣೆಯಲ್ಲಿ ಬಿಟ್ಕೊಳ್ಬೇಕು. ನಂತರ ನಾನೊಂದು 3 ಮೀಡಿಯಮ್ ಸೈಜ್ದು ಈರುಳ್ಳಿನ ಕಟ್ ಮಾಡಿಟ್ಕೊಂಡಿದ್ದೀನಿ. ಇವಾಗ ನಾನು ಹಾಕ್ಕೊಳ್ತಾಯಿದ್ದೀನಿ. ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ, ಒಂದು 3-4 ಈರುಳ್ಳಿ. ಚೆನ್ನಾಗಿ ಮಿಕ್ಸ್ನ ಮಾಡ್ಕೊಳ್ಳೋಣ. ಈ ಜಾಗದಲ್ಲಿ ನೀವು ಬೇಕಾದರೆ ಪೇಸ್ಟ್ ಮಾಡಬೇಕಾದ್ರೂ ನೀವು ಹಾಕ್ಕೋಬೋದು ಫ್ರೆಂಡ್ಸ್. ಓಕೆ, ನಾನು ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ. ಇದು ಮಿಕ್ಸ್ ಆದ ನಂತರ ಚೆನ್ನಾಗಿ ಮಿಕ್ಸನ್ನು ಮಾಡ್ಕೊಂಡ ನಂತರ ಒಂದು 1/4 ಚಮಚದಷ್ಟು ಅರಿಶಿನ ಪುಡಿ ಹಾಕ್ಕೊಳ್ತಿದ್ದೀನಿ. ಹಾಕ್ಬಿಟ್ಟು ಮತ್ತೆ ಚೆನ್ನಾಗಿ ಮಿಕ್ಸನ್ನು ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿರುತ್ತೆ, ದೋಸೆಗಂತೂ ಸೂಪರಾಗಿರುತ್ತೆ ಈ ಥರ ಗ್ರೇವಿ. ನೀವು ಯಾವಾಗಲೂ ರುಬ್ಬಿ ಸಾಂಬಾರನ್ನ ಮಾಡ್ತಾಯಿರ್ತೀರ, ಈ ರೀತಿ ಒಂದ್ಸರಿ ಮಾಡಿ ನೋಡಿ, ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ. ಓಕೆನಾ, ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಕಲ್ಲುಪ್ಪನ್ನ ಹಾಕ್ಕೊತಿದ್ದೀನಿ, ನಾನೊಂದು ಸ್ಪೂನ್ನ ಹಾಕ್ಕೊತಿದ್ದೀನಿ. ರುಚಿ ನೋಡಿಕೊಂಡು ನೀವು ಹಾಕ್ಕೊಳ್ಳಿ ಉಪ್ಪನ್ನು. ನಾನು ಸದ್ಯಕ್ಕೆ ಒಂದು ಸ್ಪೂನ್ ಇವಾಗ ಹಾಕ್ಕೊಳ್ತಾಯಿದ್ದೀನಿ. ಹಾಕ್ಬಿಟ್ಟು ಮತ್ತೆ ಚೆನ್ನಾಗಿ ಮಿಕ್ಸನ್ನು ಮಾಡ್ಕೊಳ್ಳಿ. ಮತ್ತು ಇದು ಬೇಗ ಹಾಕೋದ್ರಿಂದ ಸಾಲ್ಟನ್ನು ಸಾಫ್ಟ್ ಆಗುತ್ತೆ ಬೇಗ ಈರುಳ್ಳಿ ಎಲ್ಲ, ಅದಕ್ಕೋಸ್ಕರ ಫಸ್ಟೇ ನಾನು ಹಾಕ್ಕೊಳ್ತೀನಿ. ಮತ್ತು ನಾನಿವಾಗ 1.5 kg ಚಿಕನ್ನ ಕಟ್ ಮಾಡ್ಕೊಂಬಂದಿದ್ದೀವಿ, ಸ್ಕಿನ್ ಔಟ್ ಮಾಡಿಸಿರೋದು. ಇವಾಗ ಹಾಕ್ಬಿಟ್ಟು ನಾನು ಚೆನ್ನಾಗಿ ಮಿಕ್ಸನ್ನು ಮಾಡ್ಕೊಳ್ತೀನಿ. ಚೆನ್ನಾಗಿ 3-4 ಟೈಮ್ಸ್ ವಾಶ್ ಮಾಡಿಬಿಟ್ಟು ಇಟ್ಕೊಂಡಿದ್ದೆ ನಾನು. ಇವಾಗ ಹಾಕ್ಬಿಟ್ಟು ಚೆನ್ನಾಗಿ ಮಸಾಲೆ ಎಲ್ಲ ಅಂಟ್ಕೊಳ್ಳೋವರೆಗೂ ಮಿಕ್ಸನ್ನು ಮಾಡ್ಕೋಬೇಕು. ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ನಾವೆಲ್ಲ ಹಾಕಿದ್ದೀವಲ್ವ, ಅದೆಲ್ಲ ಚೆನ್ನಾಗಿ ಅಂಟ್ಕೊಳ್ಳೋ ಥರ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಬಿಟ್ಬಿಡಬೇಕು ಫ್ರೆಂಡ್ಸ್. ಓಕೆ, ಅದು ಕಲರ್ ಚೇಂಜ್ ಆಗಬೇಕು, ಅದರದ್ದು ವಾಸನೆ ಎಲ್ಲ ಹೋಗಬೇಕು. ಆಗ ನಮಗೆ ಚಿಕನ್ನು ಚೆನ್ನಾಗಿ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಅದು ಹೊಲ್ಸು ಹೊಲ್ಸು ವಾಸನೆ ಥರ ಬಂದ್ಬಿಡುತ್ತೆ. ಓಕೆನಾ, ಈ ಥರ ಚೆನ್ನಾಗಿ ಮಿಕ್ಸನ್ನು ಮಾಡಿಬಿಟ್ಟು ಬಿಟ್ಬಿಡಿ. ಆ ನಂತರ ಒಂದು 15 ಕರಿಬೇವು ಎಲೆ ಹಾಕ್ಕೊಳ್ತಾಯಿದ್ದೀನಿ. ಚೆನ್ನಾಗಿ ಮತ್ತೆ ಮಿಕ್ಸನ್ನು ಮಾಡ್ಕೊಳ್ಳಿ. ಸೂಪರಾಗಿರುತ್ತೆ ಫ್ರೆಂಡ್ಸ್, ಒಂದ್ಸಲ ಟ್ರೈ ಮಾಡಿ ನೋಡಿ, ನನಗೆ ಕಮೆಂಟ್ನಲ್ಲಿ ತಿಳಿಸಿ ಹೇಗೆ ಬಂತು ಅಂತೇಳ್ಬಿಟ್ಟು. ಪಕ್ಕಾ ಆಂಧ್ರ ಸ್ಟೈಲ್ ಇದು, ಸೂಪರಾಗಿತ್ತು ದೋಸೆಗಂತೂ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನಾನು 1.5 ಚಮಚದಷ್ಟು ಹಾಕ್ಕೊತೀನಿ. ಫ್ರೆಶ್ಶಾಗಿ ಮಾಡಿಕೊಂಡು ಇವಾಗಲೇ ಹಾಕ್ಕೊತಿರೋದು. ಶುಂಠಿ ಬೆಳ್ಳುಳ್ಳಿನ ಮಿಕ್ಸಿನಲ್ಲಿ ಪೇಸ್ಟ್ ಮಾಡಿಕೊಂಡು ಫ್ರೆಶ್ಶಾಗಿ ಹಾಕ್ತಾಯಿದ್ದೀನಿ. ಮತ್ತು 3-4 ಚಮಚ ನಂದಿನಿ ಮೊಸರನ್ನ ನಾನು ಹಾಕ್ಕೊಳ್ತಾಯಿದ್ದೀನಿ. ಇದು ಸಾಫ್ಟ್ ಆಗುತ್ತೆ ಚಿಕನ್ನು, ಓಕೆನಾ? ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸನ್ನು ಮಾಡ್ಕೊಳ್ಳೋಣ. ಎಲ್ಲ ಕಡೆಯೂ ಹರಡೋ ಥರ ಚೆನ್ನಾಗಿ ಮಿಕ್ಸನ್ನು ಮಾಡ್ಕೋಬೇಕು. ನೋಡಿ, ನೋಡ್ತಿರ್ಬೋದು ನೀವು, ಎಲ್ಲ ವೈಟ್ ಕಲರ್ ಆಗಿದೆ ಚಿಕನ್ನು. ನಾವು ಹಾಕಿದಾಗ ಕೆಂಪಗಿತ್ತು, ಇವಾಗ ಬೆಳ್ಳಗಾಗಿದೆ ನೋಡಿ. ಈ ಥರ ಆಗಬೇಕು. ಆದಾಗ ನಮಗೆ ಅದು ಹೊಲಸು ವಾಸನೆ ಥರ ಬರೋದಿಲ್ಲ. ಒಬ್ಬೊಬ್ರು ಎಲ್ಲ ಮಸಾಲೆನೂ ಒಂದೇ ಸರಿ ಹಾಕ್ಬಿಟ್ಟು ಮಾಡಿಬಿಡ್ತಾರೆ, ಹಂಗಾಗಿ ಅದು ಹೊಲಸು ವಾಸನೆ ಬರುತ್ತೆ. ಈ ಥರ ಚೆನ್ನಾಗಿ ಫಸ್ಟು ನಾವು ಫ್ರೈನ ಮಾಡಿಕೊಂಡು ನೋಡಿ, ಇವಾಗ ನಾನು 2 ಸ್ಪೂನಷ್ಟು ಬ್ಯಾಡಗಿ ಮೆಣಸಿನ್ಕಾಯಿದು ಹಾಕ್ಕೊಳ್ತಾಯಿದ್ದೀನಿ. 2 spoon chilli powder, Kashmiri chilli powder ಅಂತೀವಲ್ಲ, ಅದು ಮನೆಯಲ್ಲೇ ಮಾಡಿರೋಂಥದ್ದು. ಅದು ಖಾರನೂ ಇದೆ ಮತ್ತು ಕಲ್ಲರ್ಗೂ ಸೂಪರಾಗಿರುತ್ತೆ. ಮನೆಯಲ್ಲೇ ಮಾಡಿದ್ದೀನಿ ನಾನಿದು, ಓಕೆನಾ? ಬಟ್ ಆದಷ್ಟು ನಾನು ಮನೆಯಲ್ಲೇ ಇರೋವಂಥದ್ದನ್ನೇ ನಾನು ಮಾಡ್ತೀನಿ ಫ್ರೆಂಡ್ಸ್. ನಾನು ಔಟ್ಸೈಡಿದ್ದು ಜಾಸ್ತಿ ನಾನು ಯೂಸ್ ಮಾಡಲ್ಲ, ರೇರಾಗಿ ನಾನು ಯೂಸ್ ಮಾಡೋದು ಯಾವುದೇ ಆದ್ರೂ. ಬಟ್ ಎಲ್ಲದನ್ನು ನಾನು ಮನೆಯಲ್ಲೇ ಮಾಡ್ಕೊತೀನಿ. ನೀವು ಆದಷ್ಟು ಮನೆಯಲ್ಲೇ ಮಾಡಿಕೊಂಡು ಟ್ರೈ ಮಾಡಿ, ತುಂಬ ಹೆಲ್ದಿಯಾಗಿರುತ್ತೆ. ಓಕೆ, ಇವಾಗ ಟೊಮೊಟೊನ 2 ನಾಟಿ ಟೊಮೊಟೊನ ಮಿಕ್ಸಿನಲ್ಲಿ ಗ್ರೈಂಡ್ ಮಾಡಿಕೊಂಡು ಅದರ ಪ್ಯೂರಿನ ಹಾಕ್ತಾಯಿದ್ದೀನಿ ನಾನಿವಾಗ. ಇಲ್ಲ ನೀವು ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಬೇಕಾದರೂ ಹಾಕ್ಬೋದು, ಓಕೆನಾ? ಇವಾಗ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸನ್ನ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸನ್ನು ಮಾಡ್ಕೋಬೇಕು ಈ ಥರ. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಅದರದ್ದು ಮಸಾಲೆ ಎಲ್ಲ ಚೆನ್ನಾಗಿ ಅಂಟ್ಕೊಳ್ಳೋ ಥರ ಇವಾಗ ಪೆಪ್ಪರ್ ಪೌಡ್ರನ್ನ ಹಾಕ್ತಾಯಿದ್ದೀನಿ ನಾನು, ಒಂದು ಅರ್ಧ ಚಮಚದಷ್ಟು. ಒಂದು ಸ್ವಲ್ಪ ಗರಂ ಮಸಾಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸನ್ನು ಮಾಡ್ಕೊಳ್ಬೇಕು. ಗರಂ ಮಸಾಲ ಜಾಸ್ತಿ ಹಾಕ್ಬೇಡಿ. ಇದು ಧನಿಯಾ ಪೌಡರು ಒಂದು 3 ಚಮಚದಷ್ಟು ಹಾಕ್ಕೊಳ್ತಾಯಿದ್ದೀನಿ. ಅದು ಅಷ್ಟೇ ಚಿಕ್ಕ ಸ್ಪೂನಲ್ಲೇ.
ಎಲ್ಲ ಮಸಾಲೆನ ಜಾಸ್ತಿ ಹಾಕಿದ್ರೆ ಅದು ತುಂಬ ಮಸಾಲೆ ಅನಿಸುತ್ತೆ ಫ್ರೆಂಡ್ಸ್. ಅದಕ್ಕೆ ನಾನು ಲೈಟಾಗಿ ಹಾಕ್ಕೊತಾ ಇದ್ದೀನಿ. ಇವಾಗ ಪೆಪ್ಪರ್ ಪೌಡರು ಫಸ್ಟ್ ಹಾಕಿದ್ದು ನಾನು ಗರಂ ಮಸಾಲ, ಓಕೆನಾ. ಒಂದು ಅರ್ಧ ಚಮಚದಷ್ಟು ಗರಂ ಮಸಾಲ, 3 ಸ್ಪೂನು ಧನಿಯಾ ಪೌಡರು ಮತ್ತು ಪೆಪ್ಪರ್ ಪೌಡರು 1 ಸ್ಪೂನು. ಯಾಕೆಂದರೆ ಚಿಲ್ಲಿ ಪೌಡರು ಮತ್ತು ನಾನು ಹಸಿಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ನೀವು ಖಾರ ನೋಡ್ಕೊಳ್ಳಿ. ಇದು ಆಂಧ್ರ ಸ್ಟೈಲ್ ಆಗಿರೋದ್ರಿಂದ ಸ್ವಲ್ಪ ಸ್ಪೈಸಿಯಾಗೇ ಇರುತ್ತೆ, ಖಾರವಾಗಿ ಸಖತ್ತಾಗಿರುತ್ತೆ ಮಾತ್ರ. ಬಟ್ ನಮ್ಮ ಮನೆಯಲ್ಲಿ ಫುಲ್ಲು ಡಿಫ್ರೆಂಟಾಗಿದೆ ಅಂತೇಳ್ಬಿಟ್ಟು ದೋಸೆ ಜೊತೆ ತಿಂದರು, ತುಂಬಾ ಚೆನ್ನಾಗಿತ್ತು, ಓಕೆನಾ. ಯಾಕೆಂದರೆ ಸಾಂಬಾರು ಮಾಡಿದ್ರೆ ಸುಮ್ಮನೆ 2 ದಿವಸ 1 ದಿವಸ ಉಳಿದ್ರೆ ಅದು ವೇಸ್ಟ್ ಆಗುತ್ತೆ. ಈ ಥರ ಫ್ರೈನ ನಾವು ಮಾಡ್ಕೊಂಡು ತಿನ್ನೋದ್ರಿಂದ ಒಂದೇ ದಿವಸದಲ್ಲಿ ನೀವು ಖಾಲಿ ಮಾಡ್ಬೋದು. ಮತ್ತು ಮನೆಯಲ್ಲೇ ಮಾಡಿರುವಂಥ ಸಾಂಬಾರು ಪೌಡರು, ನಾನು ಬೇಳೆ ಸಾಂಬಾರುಗಳಿಗೆಲ್ಲ ಯೂಸ್ ಮಾಡ್ತೀರಲ್ಲ, ಅದನ್ನು ಸಾಂಬಾರು ಪೌಡ್ರನ್ನ ನಾನು ಹಾಕ್ಕೊಳ್ತಾಯಿದ್ದೀನಿ. ನೀವು ಮನೆ ಸಾಂಬಾರು ಪೌಡರ್ ಇಲ್ಲಾಂದರೆ ನೀವು ಧನಿಯಾ ಪೌಡರು, ಜೀರಾ ಪೌಡರು ಇದನ್ನು ಬೇಕಾದರೆ ನೀವು ಹಾಕ್ಕೋಬೋದು. ಇವಾಗ 1 ಗ್ಲಾಸು ನೀರನ್ನು ಹಾಕ್ಕೊತಾ ಇದ್ದೀನಿ ನಾನು ಇವಾಗ, ಯಾಕಂದರೆ ಚಿಕನ್ ಸ್ವಲ್ಪ ಬೇಯಬೇಕಲ್ಲ, ಅದಕ್ಕೆ 1-2 ಲೋಟದಷ್ಟು ನೀರನ್ನ ಹಾಕ್ಕೊಳ್ಳಿ, ಚಿಕನ್ ಬೇಯಿಸ್ಬೇಕಲ್ವಾ. ನಾನು ಜಾರನ್ನ ತೊಳೆದ್ಬಿಟ್ಟು ಟೊಮೊಟೊ ಪ್ಯೂರಿದಿತ್ತಲ್ವ, ಸ್ವಲ್ಪ ಜಾರನ್ನ ತೊಳೆದು ಅದೇ ನೀರನ್ನು ಅದರೊಳಗಡೆ ಹಾಕ್ಕೊಳ್ತಾಯಿದ್ದೀನಿ. ಒಂದು 2 ಸ್ಪೂನ್, ಸಾರಿ 2 ಗ್ಲಾಸ್ನ ನೀವು ನೀರನ್ನ ಹಾಕ್ಕೊಳ್ಳಿ. ಚೆನ್ನಾಗಿ ಹಾಕ್ಬಿಟ್ಟು ಮತ್ತೆ ಮಿಕ್ಸ್ ಮಾಡಿಬಿಟ್ಟು ಲಿಡ್ನ ಕ್ಲೋಸ್ ಮಾಡಿದ್ರೆ chickencurry, Andhra style chicken curry ready with dosa ಜೊತೆಯಲ್ಲಿ ಸೂಪರ್ ಕಾಂಬಿನೇಷನು. ನೀವು ದೋಸೆ ಇಲ್ಲ ಅಂದರೆ ಮುದ್ದೆನಲ್ಲೂ ಬೇಕಾದ್ರೂ ತಿನ್ಬೋದು, ಅನ್ನನೂ ತಿನ್ಬೋದು, ಬಟ್ ದೋಸೆಗೆ ಸೂಪರಾಗಿತ್ತು ಫ್ರೆಂಡ್ಸ್. ಓಕೆ, ನಾನು ದೋಸೆಗೆ ಮಾಡಿದ್ದೆ ಇವತ್ತು Sunday special. Okay, ಒಮ್ಮೆ ಮಾಡಿ ನೋಡಿ, ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತೀರಾ, ಪ್ಲೀಸ್ ಒಂದು ಲೈಕ್ನ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಚೆನ್ನಾಗಿ ಮಿಕ್ಸನ್ನು ಮಾಡ್ತಾಯಿದ್ದೀನಿ. ನೋಡಿ, ಫೈನಲಾಗಿ ಆಯಿತು. ಇವಾಗ ನಾನು ಸರ್ವಿಂಗ್ ಬೌಲ್ನೆಲ್ಲ ಹಾಕ್ಕೊಳ್ತಿದ್ದೀನಿ. ವಾವ್, ನೋಡೋದಕ್ಕೆ ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಸಖತ್ತಾಗಿದೆ ನೋಡಿ ಫ್ರೆಂಡ್ಸ್. ಓಕೆ, ನೀವು ಮಾಡಿ ಮನೆಯಲ್ಲಿ ಹೇಗೆ ಬಂತು ಅಂತೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends, thank you.